Hi friends, good afternoon, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ.
ಚೆನ್ನಾಯ್ತು ಕಣಮ್ಮ.
ಇವತ್ತು ನಾನು ನಮ್ಮಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಂಡಿದ್ವಲ್ಲ, ಅದನ್ನು ವರ್ಕಿಗೆ ಕೊಟ್ಟು ಬರೋಣ ಅಂತ ಹೋಗಿದ್ದು.
ಯಾವುದು? ಇದು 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 ಚೆನ್ನಾಯ್ತು ಕಣಮ್ಮ. ಇದು ಪ್ಲೈನ್ ಇಲ್ಲಿ ಐತಲ್ಲ, ಇಲ್ಲಿಗೆ ಎಷ್ಟು ಬರುತ್ತಲ್ಲ ಚೆನ್ನಾಯ್ತು.
ನಮ್ಮಮ್ಮ ನೋಡ್ತಿದ್ರು ವರ್ಕ್ನ. ನೋಡಿ, ಇದು ಪರ್ಪಲ್ ಕಲರ್ ಥರದ್ದು, ಇದು ನನಗೆ ತುಂಬ ಇಷ್ಟ ಆಯಿತು, ಇದನ್ನು ಮಾಡಿಸ್ಕೊಳ್ಳಿ ಅಂತ ಹೇಳಿದೆ.
ನೋಡಿ ಇಲ್ಲಿ ಇಲ್ಲಿ ಮಡ್ಸ್ತಾರೆ. ಇಷ್ಟು ಮಾತ್ರ ಇಲ್ಲಿ ಈ ತರ ಬರುತ್ತೆ. ಇದು ಮಾವಿನಕಾಯಿ ಬಾರ್ಡ್ರು, ಇದು ಯಾವ ತರ ಬ್ಲೌಸ್ ಇಲ್ಲ ಈ ತರದ್ದು
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಂದಿದ್ವಲ್ಲ ಆ ಸೀರೆ ನಮ್ಮಮ್ಮ ಇಲ್ಲ ನನಗೆ ಅಂತ ನೋಡಿ ನಮ್ಮಮ್ಮನ ಹತ್ರನೇ ಅದನ್ನು ಒಪ್ಕೊಬಂದರು.
ನೋಡಿ. ಇದು ಅಷ್ಟೇ. ಫ್ರೆಂಡ್ಸ್, ಈಗ ಇವತ್ತು ಹೂವು ಇಲ್ಲ, ಅದೊಂದು ಖುಷಿ ವಿಚಾರ. ಈಗ ತಾನೇ ಏನಪ್ಪ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಂದಿದ್ವಲ್ಲ, ಆ ಸೀರೆನ ತೊಗೊಂಡೋಗಿ ವರ್ಕಿಗೆ ಕೊಟ್ಟು ಬಂದು, ಮತ್ತು ಬೆಂಗಳೂರಿಂದ ಒಂದು ಸೀರೆ ತರಿಸಿದ್ದೆ ಪರ್ಪಲ್ ಕಲರ್ದು, ಆ ಸೀರೆನ ತೊಗೊಂಡೋಗಿ ಥ್ರೆಡ್ ವರ್ಕಿಗೆ ಕೊಟ್ಬಿಟ್ಟು ಬಂದು. ನಮ್ಮಮ್ಮ ಈಗ ಫ್ರೀ ಆಗಿದೆಯಲ್ಲ, ಒಂದು ಕಮೆಂಟ್ ಬಂದಿತ್ತು ಅವತ್ತು, ಅಲ್ಲೇ ಮೊನ್ನೆ ದಿವಸ ಕಮೆಂಟ್ ಬಂದಿತ್ತು.
ಮೊನ್ನೆ ದಿವಸ
ಆ ವ್ಲಾಗ್ ಹಾಕಿ ಅಲ್ಲೇ ಒಂದು ಮಂತ್ ಆಗಿರ್ಬೇಕು ಅನ್ಕೋತೀವಿ. ಒಂದು ಮಂತ್ ಆಗಿರೋ ನೋಡಿ ಆ ವ್ಲಾಗಿಗೆ ಕಮೆಂಟ್ ಬರ್ತಾನೆ ಇದೆ. ಯಾವುದೋ ಸೀರೆ ಜಗಳದ ಕಮೆ ವ್ಲಾಗಿಗೆ ಇನ್ನೂ ಕಮೆಂಟ್ ಬರ್ತಾನೆ ಇದ್ದಾವೆ. ಹಾಗೆ ಹಿಂಗೆ ಅದು ಇದು ಅದು ಇದು ಬರ್ತಾನೆ ಇದ್ದಾವೆ ಕಮೆಂಟು. ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ರಿ. ಗಣಪತಿ ಹತ್ರ ಹಾಡು ಹೇಳ್ತವ್ರೆ ಯಾರೋ ಆಂಟಿ. ಇಲ್ಲಿ ಏನೋ ಕೊಯ ಕೊಯ್ಯೋ ಅಂತೈತೆ ಕಾರಿಂದು. ಏನಂತ ಕಮೆಂಟ್ ಮಾಡೋರೆ ಅಂತಂದರೆ, ನಮ್ಮಮ್ಮ ಬರ್ಕೊಟ್ಟವ್ರು ನನಗೆ. ನಮ್ಮ ಬಾಕ್ಲಾಗ್ತವ್ರೆ ಸೌಂಡು ನೋಡ್ರಿ ಇಲ್ಲಿ. ನಿಮಗೆ ಉಲ್ಟಾ ಪಾಲ್ಟಾ ಕಾಣ್ತೈತೇನೋ, ಓದ್ ಹೇಳ್ತೀನಿ ಕೇಳಿಸ್ಕೊಳ್ರಿ. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅಯ್ಯೋ ಪಟಾಕಿ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಯ್ತಾ, ಹಾಂ, ಮನೆ ಮೇಲೆಲ್ಲ ಬೀಳ್ತೈತೆ. ಸಬ್ಸ್ಕ್ರೈಬು ಲೈಕು ಕಮೆಂಟು ಕಮೆಂಟ್ ಮಾಡಿದ್ರೆ ದುಡ್ಡು ಬರುತ್ತಂತೆ. ಅದಕ್ಕೆ ನೀವು ಈ ಥರ ವೀಡಿಯೋ ಮಾಡ್ತೀರಾ. ಈ ಥರ ವೀಡಿಯೋ ನೋಡಿದ್ದಾಗ ಕಮೆಂಟ್ ಹಾಕ್ತಾರೆ. ಹ್ಞೂ ಈ ಥರ ವೀಡಿಯೋ ನೋಡಿದಾಗ ಕಮೆಂಟ್ ಹಾಕ್ತಾರಂತೆ. ಅದಕ್ಕೆ ನಾನು ಬೈತೀನಂತೆ, ಇನ್ನೂ ಬೈಬೇಕಂತೆ, ಇನ್ನೂ ಮುಂದಕ್ಕೆ ಹೇಳಿ ಅಂತ. ನನ್ನ ಕೈಲಿ ಇನ್ನೂ ನಿನಗೆ ಉಗಿಸ್ಕೊಳಕ್ಕೆ ಆಸೆನಾ? ಅಯ್ಯೋ ಪಟಾಕಿ ಸೌಂಡು, ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ರಿ. ಯಾ ನನ್ನ ಮಗ ಕಮೆಂಟು ಲೈಕು ಸಬ್ಸ್ಕ್ರೈಬು ಇಷ್ಟನ್ನು ಮಾಡ್ರೆ ಯಾರು ನನ್ನ ಮಗ ದುಡ್ಡು ಕೊಡ್ತಾನೆ? ದುಡ್ಡು ಬರುತ್ತಂತೆ ಲೈಕ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರೆ,
ಶೇರ್ ಮಾಡಿದ್ರೆ.
ಶೇರ್ ಮಾಡಿದ್ರೆ ಇರುತ್ತಲ್ಲ ಯೂಟ್ಯೂಬಲ್ಲಿ ಲೈಕು ಸಬ್ ಸಬ್ಸ್ಕ್ರೈಬು ಲೈಕು ಕಮೆಂಟು.
ಹ್ಞೂ ಕಮ್ಮಿ ಏನ್ ಗೊತ್ತಾ, ಅವ್ರು ಹೇಳಿರೋದು ಏನ್ ಅರ್ಥ ಗೊತ್ತಾ? ಕ ಲೈಕು ಕಮೆಂಟು ಬರ್ಲಿ ಅಂತ.
ಹ್ಞೂ ಒಂದೊಂದು ಕಮೆಂಟ್ಗೆ ನನಗೆ ಒಂದೊಂದು ಸಾವಿರ ಬರುತ್ತೆ. ಯಾಕೆ ಸುಳ್ಳು ಹೇಳಿ? ಹಾಂ, ಒಂದೊಂದು ಸಾವಿರ. ಯಾರನ್ನಾದ್ರೂ ಹೋಗಿ ಬೇರೆ ಬ್ಲಾಗಲ್ಲಿ ಕಮೆಂಟ್ ಮಾಡು, ಓ ಸರಿಯಾಗಿ ಉಗಿಸ್ಕೋತೀಯ, ನನ್ನ ಬ್ಲಾಗಲ್ಲಿ ಕಮೆಂಟ್ ಮಾಡಿದ್ಯಾ ನೀನು, ಅವ್ರ ಹೆಸ್ರೇನು ಅಂತ ಹೇಳೋದು ಬೇಡ, ಬಿಟ್ಟಾಕಿ.
ಯಾ ನನ್ನ ಮಗ ಕೊಟ್ಟಾನು ಒಂದು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಎಲ್ಲ ಮಾಡಿದ್ರೆ ಯಾ ನನ್ನ ಮಗ ದುಡ್ಡು ಕೊಡ್ತಾನೆ?
ಜಾಸ್ತಿ ಮಾತಾಡ್ತೀಯಂತೆ ನೀನು.
ನಾನು ಜಾಸ್ತಿ ಮಾತಾಡ್ತೀನಾ? ನೀನು ಕರೆಕ್ಟಾಗಿ ನೀನು ಮಾತಾಡೋದು, ನೀನು ಕರೆಕ್ಟಾಗಿ ನೀನು ಕಮೆಂಟ್ ಮಾಡೋದನ್ನ ನೀನು ಕಲ್ತ್ಕೊ, ಆಮೇಲೆ ನನಗೆ ಹೇಳಿವಂತೆ.
ಕಮೆಂಟ್ ಮಾಡೋದು. ಎಷ್ಟೊಂದ್ ಜನ ಎಷ್ಟ್ ಚೆನ್ನಾಗಿ ಕಮೆಂಟ್ ಮಾಡ್ತಾರೆ, ಯಾವ ಒಂದೊಂದು ಗೂಬೆಗಳು ಹಿಂಗ್ ಬಂದ್ಬಿಡ್ತೇವೆ.
ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಾರೆ, ಒಂದೊಂದು ಗುಲ್ಡುಗಳು ಇರ್ತಾವಲ್ಲ, ಅವ್ರಿಗೆ ಹಿಂಗೆ ಕಮೆಂಟ್ ಮಾಡ್ತಾರೆ. ಈ ಥರ ವೀಡಿಯೋ ನೋಡ್ರೆ ಕಮೆಂಟ್ ಹಾಕ್ತಾರಂತೆ. ಏನಕ್ಕೆ ನೋಡ್ತೀಯ ವೀಡಿಯೋ?
ಈ ತರ ವಿಡಿಯೋ ನೋಡಿದ್ರೆ ದುಡ್ಡು ಬರ್ತತೆ ಅಂತ ಕ- ನಾವು ಈ ತರ ವಿಡಿಯೋ ಹಾಕ್ತಿವಂತೆ.
ವೀಡಿಯೋ ಹಾಕ್ತೀವಂತೆ. ನನಗೆ ದುಡ್ಡೇ ಬರಲ್ಲ. ನನ್ನ ಮಗ ಹೇಳಿದ್ ನಿನಗೆ ನನಗೆ ದುಡ್ಡು ಬರುತ್ತೆ ಅಂತ. ನಾನು ಇನ್ನು ಈಗ ಮೂರು ನಾಲ್ಕು ತಿಂಗಳಾಗೈತೆ ಅಷ್ಟೇ. ನಾನು ಈ ತಿಂಗ್ಳು ಇಪ್ಪತ್ತೆಂಟು ಬರೀ ನಾಲ್ಕು ತಿಂಗಳು ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಗೊತ್ತಾ? ಹ್ಞೂ ಇನ್ನೂ ಇನ್ನು ಈ ಥರ ವೀಡಿಯೋ ನೋಡಿದಾಗ ಕಮೆಂಟ್ ಹಾಕ್ತಾರೆ, ಮುಂದಕ್ಕೆ ಹೇಳಿ. ಈ ಕಮೆಂಟ್ಗೆ ಎಲ್ಲ ತುಕ್ಕಂತ ಉಗಿತಾರಲ್ಲ, ಇನ್ನೂ ಒಂದು ಅರ್ಧ ಗಂಟೆ ಉಗಿಬೇಕಾ ನಿಮಗೆ? ನಾನು ಬಾಯಲ್ಲಂತ ಹೊಲ್ಸ್ ಮಾತು ಬರಲ್ಲ. ಇದನ್ನು ಹೇಳೋಣ ಅಂತಲೇ ನಾನು ವ್ಲಾಗ್ ಮಾಡಿದ್ದು. ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ನನಗೆ ಬರ್ಕೊಟ್ಟವ್ರೆ. ಅದು ಬ್ಯಾಕ್ ಕ್ಯಾ ಫ್ರಂಟ್ ಕ್ಯಾಮ್ರಾದಲ್ಲಿ ಕರೆಕ್ಟ್ ಉಲ್ಟಾ ಪಲ್ಟಾ ಕಾಣಿಸ್ತಾ ಇದೆ. ದುಡ್ಡು ಕೊಡ್ತಾರಂತೆ. ಯಾರಪ್ಪ, ಯಾರಾದರೂ ಒಬ್ಬರು ನನಗೆ ಕಮೆಂಟ್ ಮಾಡಿ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಅಂತ ಹೇಳೋಕ್ಕೋಗಲ್ಲ, ಯಾರು ಯೂಟ್ಯೂಬಿಂದ ಅಮೌಂಟ್ನ ಪಡ್ಕೋತಿದ್ದೀರಾ ಅವ್ರು ನನಗೆ ಕಮೆಂಟ್ ಮಾಡಿ. ಒಂದು like like comment, share, subscribe ಇದನ್ನೆಲ್ಲ ಮಾಡಿದ್ರೆ ನಿಮಗೆ ದುಡ್ಡು ಬರುತ್ತಾ?
ಒಂದ್ ಶೇರು ಒಂದ್ ಕಮೆಂಟ್ ಅಷ್ಟಕ್ಕೆ ದುಡ್ಡು ಬರ್ತದಂತೆ.
ಪ್ಲೀಸ್ ಯಾರು ಸಿಸ್ಟರ್ಸ್ ಆರ್ ಬ್ರದರ್ ಕಮೆಂಟ್ ಮಾಡಿ ನನಗೆ. ಇವ್ರು ಹೇಳಿದ್ದಾರೆ ಒಬ್ಬರು, ಹೋಗಿ ಒಂದು ಬ್ಲಾಗಲ್ಲಿ ನೋಡಿ, ಅವ್ರ ಹೆಸರು ಏನಮ್ಮ, ಅವ್ರ ಹೆಸರು ನೋಡೋಕೆ ಹೋಗಲಿಲ್ಲ. ಕಮೆಂಟ್ ಒಂದೇ ಸಮ ಮೂರು ಕಮೆಂಟ್ ಮಾಡಿದ್ದಾರೆ ಒಂದು ಬ್ಲಾಗಲ್ಲಿ, ಮೂರ ನಾಲ್ಕು.
ಮೂರ ನಾಲ್ಕ ಮಾಡವ್ರೆ. ಮುಂದಕ್ ಮಾತಾಡು, ಮುಂದಕ್ ಕೇಳು, ಮುಂದಕ್ ಕೇಳು.
ಮುಂದಕ್ಕೆ ಮಾತಾಡು, ಮುಂದಕ್ಕೆ ಹೇಳು. ಏನು ನನ್ನ ಕೈಲಿ ಉಗಿಸ್ಕೊಳಕ್ಕೆ ಆಸೆನ?
ನಾನ್ ಆಮೇಲೆ ನಮ್ ವಿಡಿಯೋ ನೋಡಿದ್ರೆ ನಗು ಬರುತ್ತಂತವ್ರಿಗೆ.
ನನ್ನ ವೀಡಿಯೋ ನೋಡ್ರೆ ನಗು ಬರುತ್ತಾ? ಯಾರಿಗೆಲ್ಲ ನನ್ನ ವೀಡಿಯೋ ನೋಡ್ರೆ ನಗು ಬರುತ್ತೆ ಕಮೆಂಟ್ ಮಾಡಿ. ನಾನು ನಗು ಬರೋ ಥರ ವೀಡಿಯೋ ಮಾಡ್ತೀನಾ? ಒಂದು ಡೈಲಿ ರೊಟೀನ್, ಹಬ್ಬ ಹುಣ್ಣೆ, ಏನಾದ್ರು ಬ್ಯಾಡ್ ಕಮೆಂಟ್ಸ್, ಕಂಟೆಂಟ್ಸ್, ಇನ್ನೇನು ಇನ್ನೊಂದು ಚೂರು ಒಂದು ಸ್ವಲ್ಪ ದಿವಸ ನಮ್ಮ ಮಾಮನ ಎಂಗೇಜ್ಮೆಂಟು, ಮದುವೆ, ಅದು ಆ ಒಬ್ಬ ಈ ಒಬ್ಬ, ಅದು ಇದು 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 ಬರ್ತಾನೆ ಇರುತ್ತೆ. ನನಗೆ ಬೇಕಾದಷ್ಟು ಕಂಟೆಂಟ್ಸ್ ಇರುತ್ತೆ. ನೋಡಿ ನಾಳೆ ಕಾಲೇ ನಮ್ಮ ಮಾಮಂದು ಹೆಣ್ಣಿನ ಮನೆ ಹೆಣ್ಣಿನ ಮನೆ ಕಡೆಯವರು ಊಟ ಮಾಡೋಕ್ಕೆ ಬರ್ತಾರೆ. ನಮ್ಮಮ್ಮ ಈಗ ತಾನೇ ಫೋನ್ ಮಾಡಿತ್ತು, ನಮ್ಮಮ್ಮ ಹೋಗ್ತಾರೆ ನಾಳೆ, ನಾನು ಹೋಗಲ್ಲ. ಕರ್ಕೊಂಡು ಹೋಗ್ಬಾರ್ದಂತೆ ಚಿಕ್ಕ ಮಕ್ಕಳನ್ನ, ನಾವು ಮನೆಗೆ ನಾವು ಹೋಗ್ಬಾರ್ದಂತೆ. ಒಂದೇ ಸಲ ಎಂಗೇಜ್ಮೆಂಟ್ ಅಂತಂದರೆ ಎಂಗೇಜ್ಮೆಂಟು ಕ್ಯಾನ್ಸಲ್, ಒಂದೇ ಸಲ ಮದುವೆಗೆ ದೀಪಾವಳಿಗೋ ಶಿವರಾತ್ರಿಗೋ ಮದುವೆ ಅಂತ ಹೇಳೈತೆ. ಅಲ್ಲಿ ಗಂಟ ಕಾಯಬೇಕು. ಅಲ್ಲಿವರೆಗೂ ಬೇಕಾದಷ್ಟು ಕಂಟೆಂಟು. ಇನ್ನೊಂದು ಸ್ವಲ್ಪ ಫೈವ್ ಫೋರ್ ಡೇಸ್ ಕಳೆದ್ರೆ ಇಲ್ಲಿ ನಮ್ಮ ಮನೆ ಹತ್ರ ಗಣಪತಿನೂ ಕೂಡ ಬಿಡ್ತಾರೆ.
ಗಣಪತಿ ವ್ಲಾಗು ಇವಾಗ ಒಂದು ಎಡಿಟ್ ಮಾಡಿ ಹಾಕಬೇಕು.
ಅಲ್ಲ, ಅವ್ರಿಗೇನ್ ಬುದ್ಧಿ ಇಲ್ವಾ? ಬುದ್ಧಿ ಐತಪ್ಪ.
ಏನಕ್ಕೆ
ಬೇರೆ ಇದಕ್ ಬೇರೆ ನಾವು ಡೈಲಿ ವ್ಲಾಗ್ ಹಾಕ್ತಿರಲ್ವಾ, ಹಾಕ್ತಿವಲ್ಲ.
ಅದಕ್ಕೆಲ್ಲ ಕಮೆಂಟೇ ಮಾಡೋದು, ಅದನ್ನ ಯಾರು ಜಾಸ್ತಿ ಜನ ನೋಡೋದೇ ಇಲ್ಲ. ಈ ಥರ ಕಮೆಂಟ್ ಮಾಡೋರೆ, ಹಂಗೆ ಮಾಡೋರೆ, ಹಿಂಗೆ ಮಾಡೋರೆ, ಅದು ಮಾಡೋರೆ, ಇದು ಮಾಡೋರೆ ಅಂತ ಏನಾದರೂ ಒಂಚೂರು ತಮ್ಲೈನ್ ಹಾಕ್ಬಿಟ್ರೆ ತಗೊಳ್ರಿ, ಏನೋ ಐತಿರಪ್ಪ ಈ ವಿಡಿಯೋದಲ್ಲಿ, ಹಂಗೆ ಮಾತಾಡ್ತೀಯ ಹಿಂಗೆ ಮಾತಾಡ್ತೀಯ ಅನ್ನೋದನ್ನ ಕಮೆಂಟ್ ಮಾಡ್ತೀರಾ.
ಏ ನೀನ್ ಹಂಗ್ ಮಾತಾಡ್ತೀಯಾ, ನೀನ್ ಹಿಂಗ್ ಮಾತಾಡ್ತೀಯಾ ನೀನು.
ಅದೇ ಥರ ಡೈಲಿ ವ್ಲಾಗ್ಸು ನೋಡಿ ನಾನು ಚೆನ್ನಾಗಿರೋ ವ್ಲಾಗ್ಸ್ ಹಾಕ್ತೀನಿ, ಆ ವ್ಲಾಗಿಗೆ ಬಂದು ಏನೋ ಕಮೆಂಟ್ ಮಾಡ್ತೀರಾ? ಹಾಂ, ನಾನು ಮಾತಾಡೋದು ನಗು ಬರುತ್ತೆ ಅಂತಂದ್ರೆ ಅದು ನಂಬೋಕ್ಕಾಗಲ್ಲ. ನಾನು ಇಷ್ಟು ಚೆನ್ನಾಗಿ ಮಾತಾಡ್ತೀನಿ, ನನಗೆ ನನಗೆ ಖುಷಿ ಆಗುತ್ತೆ.
ಎಷ್ಟ್ ಜನ ಎಲ್ಲಾನು ಒಂದು ಅಲ್ಲೇ ಖುಷಿ ಆಗೋದಲ್ಲ, ಬೇರೆಯವರೆಲ್ಲ ಎಷ್ಟ್ ಚೆನ್ನಾಗ್ ಮಾತಾಡ್ತೀಯ ಅಂತ.
ನನಗೆ ಒಬ್ಬೊಬ್ಬರು ಹೇಳ್ ಹೇಳ್ತಾರೆ, ಏನಂತ ಹೇಳ್ತಾರೆ ಗೊತ್ತಾ, ಹೇಳ್ಕೊಡು ನೀನು ಯಾವ ಥರ ಮಾತಾಡ್ತೀನಿ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ, ಅದನ್ನು ತಿಳ್ಕೊ, ನೀನು ನನ್ನ ಹತ್ರ ಕಲಿಸ್ಕೋತಾರೆ. ಏ ಒಬ್ಬರು ಹೋದ ವ್ಲಾಗಲ್ಲ ಆಚೆ ವ್ಲಾಗಲ್ಲೋ ಹೇಳಿದ್ದೆ ನಾನು, ಯಾರೋ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನೀವು ಯಾವ ಥರ ಇಷ್ಟು ಚೆನ್ನಾಗಿ ಮಾತಾಡ್ತೀರಾ ಹೇಳ್ಕೊಡಿ ನಮಗೆ ಅಂತ. ಈ ಥರ ನಾನು ಮಾತಾಡ್ತೀನಿ, ನಾನು ಮಾತಾಡೋದು ನಗು ಬರಂಗಿದ್ರೆ ಅವರೆಲ್ಲ ಯಾಕೆ ನನ್ನನ್ನು ಕೇಳ್ತಿದ್ರು ಹೇಳ್ಕೊಡು ಮಾತಾಡೋದನ್ನ ಅಂತ. ಪೂಜೆನೂ ಕೂಡ ಆಗ್ತಿದೆ, ಹೋಗೋಣ ಅಂತ ಅನ್ಕಂಡೆ. ನೋಡಿ ಕೇಳಿಸ್ತಿದೆ ಮೈಕಲ್ಲಿ ಹೇಳ್ತವ್ರೆ, ಹೋಗೋಣ ಅಂತ.
ಚಿಕನ್ ಸಾರ ತಿಂದ್ಬಿಟ್ಟು
ಚಿಕನ್ ಸಾರು ತಿಂದ್ಬಿಟ್ಟೆ ಅವಲೇ. ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ನಮ್ಮ ಅಮ್ಮ ತಿಂದರು, ಯಾಕೋ ಸಖತ್ ತಿನ್ನಬೇಕು ಅನಿಸ್ತಾ, ಹೋಗತ್ತ ಗಣಪತಿ ತಕ್ಕ ನಾಳೆಗೆ ಹೋಗೋದು ಅಂದ್ಬಿಟ್ಟು ತಿನ್ಕೊಂಡೆ.
ತಿನ್ನಕ್ಕೆ.
ಹಾಂ, ಈ ಥರ ಎಲ್ಲ ಕಮೆಂಟ್ ಮಾಡಬೇಡಿ. ಇದೇ ಹೋದ ವ್ಲಾಗಲ್ಲಿ ಬರೀ ಇದೇ ವ್ಲಾಗ್, ಎಲ್ಲ ವ್ಲಾಗಲ್ಲೂ ಇದನ್ನೇ ಹೇಳ್ತಿದ್ದೀನಿ ನಾನು, last and first warning, last and first warning ಅಂತ.
ಕೆಲವ್ರಿಗೆ ಎಷ್ಟ್ ಹೇಳಿದ್ರು ಅಷ್ಟೇ ಅಲ್ಲ, ಕೆಲವ್ರಿಗೆ ಎಷ್ಟು ಉಗಿದ್ರು ಅಷ್ಟೇ, ಅವ್ರು ಕಮೆಂಟ್ ಮಾಡ್ತಾನೆ ಇರ್ತಾರೆ. ಏನ್ ಗೊತ್ತಾ, ಬೇಕು ಅಂತ ಏನ್ ಗೊತ್ತಾ, ನೆಕ್ಸ್ಟು ನಂದ್ ವಿಡಿಯೋ ನಂದು ಕಮೆಂಟಿಗೆನೆ ವಿಡಿಯೋ ಹಾಕೋದ್ ನೀವು ಅಂತನೂ ಹಾಕೋರೆ
ಯಾಕೆ ನನ್ನ ಕೈಲಿ ಉಗಿಸ್ಕೊಳಕ್ಕ, ನನ್ನ ಕೈಲಿ ಉಗಿಸ್ಕೊಳಕ್ಕೆ ಅಷ್ಟೊಂದು ಆಸೆ ಆಗಿದ್ದೆ ನಿಮಗೆ?
ಉಗಿಸ್ಕೊಳಕ್ಕೆ.
ಅಡ್ಜಸ್ಟ್ ಸುಮ್ಮನೆ ನೋಡಿ ಸೌಂಡ್ ಕೇಳಿಸ್ತಿದೆ ಅಂಥದ್ರಲ್ಲೂ ವೀಡಿಯೋ ಮಾಡ್ತಿದ್ದೀನಿ. ಯಾಕೋ ನನಗೆ ಹೊಟ್ಟೆ ನೋವು ಬೇರೆ. ಹ್ಞೂ ಹ್ಞೂ ನಮ್ಮ ಅಮ್ಮಂಗೆ ಹೇಳ್ತಿದ್ದೀನಿ, ನಮ್ಮ ಅಮ್ಮ ಸುಮ್ಮನೆ ಆಗೈತೆ ಅಮ್ಮನ ಏನು ಹೇಳ್ತಾನೆ ಇಲ್ಲ ಹೊಟ್ಟೆ ನೋವು ಅಂತಂದರೆ. ಏನಕ್ಕೆ ಅಂತಂದರೆ ದ
ಸಿಕ್ ಸಿಕ್ಕಿದೆಲ್ಲ ಪ್ರಸಾದ ಎಲ್ಲ ತಿಂದ್ರೆ ಇನ್ನೇನಾಗುತ್ತೆ?
ಪ್ರಸಾದ ಎಲ್ಲ ಈ ನಡುವೆ ಸಖತ್ತು ತಿನ್ನುವಲ್ಲ, ದೇವಸ್ಥಾನದ ಹತ್ರ ಗಣಪತಿ ಹತ್ರ ಎಲ್ಲ ಕೊಟ್ರಲ್ಲ, ಅದೇನೇನೋ ಪೌಡ್ರಸ್ ಎಲ್ಲ ಹಾಕಿರ್ತಾರಲ್ಲ ಗಣಪತಿ ಹತ್ರ ಮಾಡ್ತಾರೆ ಅಂತಂದರೆ ತಿಂದೆ, ಅದು ಹೊಟ್ಟೆ ನೋವು ಇಟ್ಕೊಬಿಟ್ಟೈತೆ, ಸಖತ್ತು ಹೊಟ್ಟೆ ನೋವು.
ಅದಕ್ಕೆಲ್ಲ ಇದನ್ನೆಲ್ಲ ಹಾಕಿರ್ತಾರೆ, ಅದೇನೇನೋ ಪೌಡ್ರುಗಳೆಲ್ಲ ಹಾಕಿರ್ತಾರೆ. ತಿನ್ಬೇಡ ಅಂದ್ರೂ ಕೇಳಲ್ಲ, ಬಾಯಿ ರುಚಿ ನೀನ್ ತಿಂದ್ಬಿಡ್ತೀಯ
ಆದರೂ ಅಂಥದ್ರಲ್ಲೂ ಈ ವಿಡಿಯೋ ಮಾಡ್ತಿದ್ದೀನಿ. ಏನಕ್ಕೆ ಆ ಥರ ಎಲ್ಲ ಕಮೆಂಟ್ ಮಾಡ್ತೀರಾ? ಆ ಥರ ಎಲ್ಲ ಕಮೆಂಟ್ ಎಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಒಂಚೂರು ಕಮೆಂಟ್ ಮಾಡ್ತೀನಿ ಅಂತಂದರೆ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ತಲೆಯಲ್ಲಿ ಒಂಚೂರು ಬುದ್ಧಿ, ತಲೆಯಲ್ಲಿ ಬುದ್ಧಿ ಐತೋ ಅಕಸ್ಮಾತ್ ಏನಾದರೂ ಬೇರೆದೇನಾದರೂ ಇದೆಯಾ ನಿಮ್ಮ ತಲೆಯಲ್ಲಿ, ಒಂಚೂರು ತಲೆಯಲ್ಲಿ ನಾನು ಏನು ಕಮೆಂಟ್ ಮಾಡ್ತಿದ್ದೀನಿ, ನಾನು ಏನು ಮಾತಾಡ್ತೀನಿ ಅನ್ನೋದನ್ನ ನೀವು ಒಂಚೂರು ತಲೆಯಲ್ಲಿ ಇಟ್ಕೊಂಡು ಮಾತಾಡಿ. ಒಂಚೂರು
ಇಂತ ಅಲ್ಲ ಅಂತ ಇದ್ ಮಾಡಕ್ಕೇನೆ ಟೈಮ್ ಇರುತ್ತಾ ನಿಮ್ಗೆ ಬೇರೆ ವ್ಲಾಗ್ ಮಾಡಕ್? ಈಗ ಬೇರೆ ವ್ಲಾಗ್ ಎಲ್ಲ ಹಾಕ್ತಿದ್ವಿ
ಬೇರೆ ವ್ಲಾಗ್ ಹಾಕ್ತೀನಲ್ಲ ನೋಡಿ, ಏನಕ್ಕೆ ನೋಡಲ್ಲ?
ಇದು ಇದು ಅದನ್ನ ಮಾಡೋಕ್ಕೂ ಟೈಮ್ ಇರುತ್ತೆ. ಈ ಥರ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರಲ್ಲ ಅವ್ರಿಗೆ ಮಾತಾಡೋಕ್ಕೂ ನನಗೆ ಟೈಮ್ ಇರುತ್ತೆ. ನನ್ನ ನಾನು ಯಾವ ಟೈಮ್ ಇರುತ್ತೆ. ಹೂವು ನೋಡಿ, ಇವತ್ತು ಹೂವು ಎಲ್ಲ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಿದ್ದೀನಿ. ಬೆಳಗ್ಗೆಯಿಂದ ಮಲ್ಕೊಂಡೆ ಎದ್ದೆ ನೋಡ್ರಿ, ಇನ್ನೂ ನಿದ್ದೆ ಬರ್ತೈತೆ. ಈಗ ನಮ್ಮಮ್ಮ ಮುದ್ದೆ ಮಾಡಿಕೊಟ್ಟ ಚಿಕನ್ ಸಾರು, ಇನ್ನೂ ಊಟ ಮಾಡಿಲ್ಲ. ಊಟ ಮಾಡ್ಬಿಟ್ಟು ಮಲ್ಕೋತೀನಿ. ಬೆಳಗ್ಗೆ ಎಂಟು ಗಂಟೆ ಏಳುವರೆವರೆಗೂ ಮಲ್ಕೋತೀನಿ. ಬೆಳಗ್ಗೆ ಏಳುವರೆಗೆ ಎದ್ದು ವಾಕ್ ಹೋಗ್ತೀನಿ, ಬರ್ತೀನಿ ಎಂಟೂವರೆ, ಎಷ್ಟು ಗಂಟೆ ಹತ್ತು ಗಂಟೆವರೆಗೂ ಎಲ್ಲೆಲ್ಲಿ ಬೇಕೋ ಚೆನ್ನಾಗಿ ವಾಕ್ ಮಾಡ್ತೀನಿ ನಾನು. ಸ್ಟೇಡಿಯಂ ರೋಡು ಅಲ್ಲಿ ಇಲ್ಲಿ ಇಲ್ಲಿ ಬೆಳಗ್ಗೆ ಏಳುವರೆಗೆ ಹೋದರೆ ಎಂಟೂವರೆ ಒಂಬತ್ತು ಗಂಟೆವರೆಗೂ ವಾಕ್ ಮಾಡ್ತಾನೆ ಇರ್ತೀನಿ ನಾನು. ಒಂದು ದಿವಸ ವ್ಲಾಗ್ ಮಾಡಿ ತೋರಿಸ್ತೀನಿ ನಾನು ವಾಕ್ ಹೋಗೋದನ್ನ. ಯಪ್ಪ, ನಾನು ವಾಕ್ ಹೋಗೋದನ್ನ ವ್ಲಾಗ್ ಮಾಡಿ ತೋರಿಸ್ತೀನಿ. ಈಗ ವಾಕ್ನ ನಾನು ಚೆನ್ನಾಗಿ ಮಾಡ್ತೀನಿ. ಸ್ಟೇಡಿಯಂ ರೋಡು ಅಲ್ಲಿ ಇಲ್ಲಿ ಇಲ್ಲಿ ಹೋಗ್ತಿರ್ತೀನಿ. ಸ್ಕೂಲ್ಗೆ ಹೋಗೋಕ್ಕೆ ಹಿಡ್ದ್ಮೇಲೆ, ಸ್ಕೂಲ್ಗೆ ಹೋಗಿ ಟೆಂತ್ ಮುಗಿದ್ಮೇಲೆ ಮನೆಗಿದ್ಮೇಲೆ ತಿಂದು ತಿಂದು ಸಖತ್ತು ನಾನು ಈ ವಯಸ್ಸಿನ ಹುಡುಗಿ ಅರವತ್ತು ಕೆ ಜಿ ಆಗಿದ್ದೆ ನಾನು. ನಿಜವಾಗ್ಲೂ ಸುಳ್ಳು ಹೇಳೋದಲ್ಲ, ನಾನು ಇನ್ನು ಈಗ ಹದಿನೇಳು ವರ್ಷ ನನಗೆ. ಹ್ಞೂ ಅರವತ್ತು ಕೆ ಜಿ ಆಗಿದ್ದೆ ನಾನು. ಈಗ ಐವತ್ತು ಕೆ ಜಿಗೆ ಆಗಿದ್ದೀನಿ. ಹತ್ತು ಕೆ ಜಿ ಸಣ್ಣ ಮಾಡಿದ್ದೀನಿ. ಇನ್ನೂ ನಾನು ಒಂದು ನಲ್ವತ್ತು ಕೆ ಜಿ ಆಗಬೇಕು ಅನ್ನೋದು ನನಗೈತೆ. ಚೆನ್ನಾಗಿ ಓಡಾಡ್ತೀನಿ, ಎಷ್ಟು ಓಡಾಡ್ತೀನಿ ಅಂತಂದರೆ ನಾನು ಸಣ್ಣ ಆಗಬೇಕು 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 ಆಗಬೇಕು. ನಾನು ಬೆಂಗ್ಳೂರಿಗೆ ಹೋಗಿದ್ನಲ್ಲ, ಅವಾಗ ಅಕ್ಕ ಹೇಳಿದ್ರು ಮನೇಲಿ ತಿಂದು ತಿಂದು ದಪ್ಪ ಆಗ್ತಿದ್ಯಾ ದಿವ್ಯಾ ಅಂತ. ಹೆಣ್ಮಕ್ಳು ಯಾವ ಸೈಜಲ್ಲಿ ಇರಬೇಕು ಹಂಗಿರಬೇಕು. ನಮ್ಮಮ್ಮ ನೋಡಿ ಸಖತ್ತು ಸಣ್ಣ ಆಗಕ್ಕೆ ಟ್ರೈ ಮಾಡ್ತಾರೆ, ನಮ್ಮಮ್ಮ ಕೈ ಸಣ್ಣ ಆಗಕ್ಕೆ ಆಗೋದೇ ಇಲ್ಲ ಅಲ್ವೇನಮ್ಮ? ನಮ್ಮಮ್ಮ ಎಷ್ಟು ತಿನ್ನೋದ್ರಲ್ಲಿ ಕಂಟ್ರೋಲ್ ಮಾಡ್ತಾರೆ. ಅಯ್ಯಯ್ಯಪ್ಪ ನನ್ನ ಕೈಲಾಗಲ್ಲಪ್ಪ ಅಂತ ತಿನ್ಕೋತಾರೆ. ನಾನು ಚೆನ್ನಾಗಿ ತಿಂತೀನಿ, ಸಿಕ್ಕಿದ್ದು ಏನು ಬಿಡಲ್ಲ, ಚೆನ್ನಾಗಿ ತಿಂತೀನಿ, ವಾಕ್ ಮಾಡ್ತೀನಿ, ತಿಂತೀನಿ.
ದನ ತಿಂತ.
ನಿಜ ಸುಳ್ಳು ಹೇಳೋದಂತಲ್ಲ, ಚೆನ್ನಾಗಿ ಏನೇನು ಬೇಕೋ ಸಿಕ್ಕಿದ್ದೆಲ್ಲ ತಿಂತೀನಿ. ಹೊರಗಡೆ ಐಟಮ್ಸ್ ಅಂತೂ ತಿಂದೇ ತಿಂತೀನಿ.
ಹ್ಮ್ ಅದಕ್ಕೆ ಹೊಟ್ಟೆ ನೋವ್ತಾ ಇರೋದು.
ವಾರಕ್ಕೊಂದ್ಸಲಿ ಮಸಾಲೆ, ಗೋಬಿ, ಅದು ಇದು ಇದು ಆಳು ಮುಳು ತಿಂತಾನೆ ಇರ್ತೀನಿ.
ಹ್ಮ್
ಚೆನ್ನಾಗಿ ವಾಕ್ ಮಾಡ್ತೀನಿ. ಅವಾಗ ಒಂದು ಮೂರು ತಿಂಗಳು ತಿಂದು ತಿಂದು ಮನೆಗೆ ಸೇರ್ಕೊಂಡು ನಾನು ಆಗಿದ್ದಂತೂ ಓದು ನನ್ನ ರೀಲ್ಸ್ ಫಸ್ಟ್ ಫಸ್ಟ್ ರೀಲ್ಸ್ ನೋಡಿ ನಂದು ಹೆಂಗಿದ್ದೀನಿ ಅಂತ ದಪ್ಪ ಇದ್ದೀನಿ. ಈಗ ರೀಲ್ಸ್ ನೋಡಿ ಓತಿ ಕೆತ್ತ ಆಗೋಗ್ಬಿಟ್ಟಿದ್ದೀನಿ. ಐವತ್ತು ಕೆ ಜಿ, ನಲ್ವತ್ತೈದು ಐವ ನಲ್ವತ್ತೊಂಬತ್ತು ಐವತ್ತು ಕೆ ಜಿ ಆಗೋಗ್ಬಿಟ್ಟಿದ್ದೀನಿ ಈಗ. ಇನ್ನೂ ಸಣ್ಣ ಆಗಬೇಕು ಅಂತ ನಮ್ಮ ನಮ್ಮ ಏನೋ ಇನ್ನೂ ಸಣ್ಣ ಆಗುವಂತಾನೆ ಅಂತತಿ ಹಾಡು ಹೇಳ್ತವ್ರೆ.
ನಾನ್ ಯಾವಾಗ ಹೇಳಪ್ಪ ನಿಂಗೆ ಸಣ್ಣ ಆಗು ಅಂತ?
ಹಾಂ, ಹಂಗೆ ಹಿಂಗೆ ಅಷ್ಟು ದಪ್ಪ ಇದೆಯಾ ಇಷ್ಟು ದಪ್ಪ ಇದೆಯಾ ಅಂತ ಅನ್ನೋರು ಕೈಸ್ ನಮ್ಮಮ್ಮ.
ನಾನ್ ಯಾವಾಗ ಹೇಳ್ದೆ?
ಹ್ಞೂ ಓಕೆ, ಈಗ ಊಟ ಉಂಡು ಪಚ್ಕೊಳೋದು, ನಿದ್ದೆ ಬರ್ತಾಯ್ತು ಅಲ್ಲೇ ನೋಡಿ. ಹೂವು ಇಲ್ಲ ಅಂತಂದರೆ ಜನ ನಿದ್ದೆ ಬಂದ್ಬಿಡುತ್ತೆ, ಮನೆಕೊಂಬಿಡೋದು.
ಹ್ಮ್
ಇನ್ನೇನಮ್ಮ,
ಇನ್ನೇನು ಹಿಂಗೆ ಕಮೆಂಟ್ ಮಾಡೋರ್ಗೆ ಹಿಂಗೆ ಉಗಿಬೇಕು.
ಈ ಥರ ಎಲ್ಲ ಕಮೆಂಟ್ ಮಾಡೋರಿಗೆ ನಿದ್ದೆ ಬರ್ತೈತೆ ನನಗಲ್ಲೇ. ಈ ಥರ ಎಲ್ಲ ಕಮೆಂಟ್ ಮಾಡೋರಿಗೆ ಇನ್ನೂ ಚೆನ್ನಾಗಿ ಉಗಿತೀನಿ ನಾನು. ಈ ಥರ ಎಲ್ಲ ಕಮೆಂಟ್ ಮಾಡಿರಿ,
ಎಷ್ಟು ಚೆನ್ನಾಗೆಲ್ಲ ವ್ಲಾಗಲ್ಲಿ ರೀಲ್ಸ್ ಹಾಕ್ತಿಯಲ್ಲ, ಅಲ್ಲ ರೀಲ್ಸ್ ಹಾಕ್ತಿಯಲ್ಲ, ಅದಕ್ಕೆಲ್ಲ ಎಷ್ಟು ಚೆಂದ ಚೆನ್ನಾಗಿ ಕಮೆಂಟ್ ಮಾಡ್ತಾರೆ.
ಕಮೆಂಟ್ ಮಾಡಬೇಡ್ರಿ. ಹಾಂ ಹೇಳು. ಹ್ಞೂ, ಯಾರೋ ಇವತ್ತು ರೀಲ್ಸಿಗೆ ಏನಂಗ ಕಮೆಂಟ್ ಮಾಡೋರು ಥೂ, ಅದೇನೋ ಕ್ಯೂಟ್ ಸ್ವೀಟ್ ಲವ್ you ಅಂತ ಕಮೆಂಟ್ ಮಾಡೋರು.
ಏನಂತ? ಅಯ್ಯೋ ಅಂತವೆಲ್ಲ ಡಿಲೀಟ್ ಮಾಡಮ್ಮ.
ನಾನು ಇವತ್ತಿನ
ಏ ಇವ ಏನ್ ಗೊತ್ತಾ, ಕೆಲವು ಜೊಲ್ಸುರ್ಗಳು ಇರ್ತಾವಲ್ಲ, ಅವು ಫೋನಲ್ಲಿ ಫೋನಲ್ಲಿ ನೋಡ್ಬಿಡ್ತಾವಲ್ಲ, ಕುತ್ಕೊಂಡು ಏನೇನೋ ಕೆಲ್ಸ ಇರಲ್ವಲ್ಲ,
ನಾನು ಆ ಇವತ್ತು ಯಾವುದೋ ಒಂದು ರೀಲ್ಸ್ ಹಾಕಿದ್ದೆ, ಯಾವುದಕ್ಕೋ
ಡಿಲೀಟ್ ಮಾಡ್ಬೇಕಾಗಿತ್ತು. ಅಂತವನ್ನೆಲ್ಲ ಇಟ್ಕೊಂಬಾರ್ದು. ಬೇರೆಯವರು ಅದನ್ನ ನೋಡ್ಬಿಟ್ಟು ಬೇರೆಯವ್ರಿಗೆ ಕಮೆಂಟ್ ಮಾಡ್ತಾರೆ ಅದ್ರ ಪಕ್ಕ.
ನೋಡಿ ಇಲ್ಲಿ ಬ್ಲೂ ಕಲರ್ ಸೀರೆ ಉಟ್ಕೊಂಡು ರೀಲ್ಸ್ ಮಾಡಿದ್ದೆ. ಅದಕ್ಕೆ ಯಾರೋ ಒಬ್ಬರು ಕ್ಯೂಟ್ ಲವ್ you ಅಂತ ಕಮೆಂಟ್ ಮಾಡಿದ್ರು.
ಆಮೇಲೆ
ಅಯ್ಯಪ್ಪ, ಆ ಥರ ಎಲ್ಲ ಕಮೆಂಟ್ ಮಾಡಬೇಡ್ರಿ. ನಮ್ಮ ಮನೆ ಹತ್ರ ಜನಗಳು ಕಚಡ ಜನಗಳು ಸರಿ ಇಲ್ಲ ನಮ್ಮ ಮನೆ ಹತ್ರ. ನಾನು ಹಾ ಏನು ಏನೋ ಏನಪ್ಪ ಅದು, ಇಲಿ ಹೋಯ್ತು ಅಂತಂದರೆ ಹುಲಿ ಹೋಯ್ತು ಅನ್ನೋ ಜನ ನಮ್ಮ ಮನೆ ಹತ್ರ ಇರೋದು.
ಸುಮ್ನೆ ಓಡಾಡಿದ್ರೆ ತಪ್ಪು ತಿಳ್ಕೊಂತಾರೆ.
ಸುಮ್ಮನೆ ಓಡಾಡ್ರೆ ತಪ್ಪು ತಿಳ್ಕೊತಾರೆ.
ಏನ್ ಗೊತ್ತಾ, ಯಾರನ್ನಾದ್ರೂ ಸುಮ್ನೆ ಮಾತಾಡ್ಸಿ, ಯಪ್ಪ ಏನ್ ಜನಗಳಪ್ಪ,
ಸುಮ್ಮನೆ ಮಾತಾಡ್ಸ್ತ ಹುರ್ಕಳ್ಳಿ ಅಂತಲೇ ನಾನು ಅರ್ಧಕ್ಕೆ ಅರ್ಧ ಜನ ಹುಡುಗರು ಮಾತಾಡ್ಸ್ತೀನಿ ಗೊತ್ತಾ ನಮ್ಮ ಮನೆ ಹತ್ರ. ಹುರ್ಕೊಳ್ಳಿ, ಅವ್ರನ್ನ ಮಾತಾಡ್ಸಲ್ಲ, ಇನ್ನು ಮಿಕ್ದವ್ರನ್ನ ಎಲ್ಲಾರನ್ನೂ ಮಾತಾಡಿಸ್ತೀನಿ ನಾನು. ಅವ್ರನ್ನ ಹುರ್ಕೊಳ್ಳಿ ಅಂತಲೇ ನನ್ನ ಬಗ್ಗೆ ಬಂದು ನಮ್ಮ ಅಮ್ಮನ ಹತ್ರ ಏನೇನೋ ಹೇಳ್ತಾರೆ. ಅದಕ್ಕೆಲ್ಲ ನಮ್ಮಮ್ಮ ನಮ್ಮಮ್ಮ ಅವತ್ತಿಂದ ನಂಬ್ತಿದ್ರು. ಈಗ ಅವ್ರವ್ರು ಏನೇನೇನೇನು ಅಂತ ಗೊತ್ತಾದ್ಮೇಲೆ ನಮ್ಮಮ್ಮ ನಮ್ಮ ಪ ಅಮ್ಮ ಅವನೇ ಸರಿ ಇಲ್ಲ ಅವನೇನು ಅಂತ ನಮ್ಮಮ್ಮನೇ ಸುಮ್ಮ ಅವರೇ ಸರಿ ಇರಲ್ಲ ನಮ್ದು ಹೇಳಕ್ಕೆ ಬರ್ತಾರೆ ಅಂತ ನಮ್ಮಮ್ಮನೂ ಸುಮ್ಮನಾಗದೆ.
ನಾವೇನು ಅಂತ ನಮಗ್ ಗೊತ್ತಿದ್ರೆ ಸಾಕಲ್ವೇನಮ್ಮ.
ಅಷ್ಟೇ ಸಾಕು. ನಾನು ಏನು ನಾನು ಮಾತಾಡ್ತೀನಿ,
ಏನ್ ಮಾತಾಡಿಸ್ತಿದ್ದಂಗೆನೆ ಏನ್ ಅವ್ರನ್ನೇ ಇದ್ದ
ಮಾತಾಡ್ಸೋರ್ಗೆಲ್ಲ ಕಟ್ಟಕ್ಕಾಗುತ್ತಾ?
ತಪ್ಪು ತಿಳ್ಕೊಂಡ್ರೆ ಅದಕ್ಕೆ ಅವ್ರ ಹಣೆ ಬರ, ನಾವೇನ್ ಮಾಡಕ್ಕಾಗುತ್ತೆ.
ಅದೆಲ್ಲ ಅದು ಮಾತಾಡ್ಸೋಕ್ಕೆ ಎಲ್ಲಿ ಏನು ಅಂತಾರೋ ಅನ್ನೋದೇ ಭಯ ಆಗ್ತದೆ ನಮಗೆ.
ಅಯ್ಯೋ ಇಲ್ಲಿ
ಅಯ್ಯೋ ಏನು ಮಾಡ್ಬಿಡ್ತಾರೋ ಅಂತ ಭಯ ಆಗ್ತತೆ. It's okay.
ಆಮೇಲೆ ಮುಂದಕ್ ನಿನ್ ಜೀವನನೇ ಹಾಳ್ ಮಾಡ್ತಾರ ತಗೋ ಏನಾದ್ರೆ.
ಅದೇ ನನಗೆ ನನ್ನ ಜೀವನ, ನನ್ನ ಲೈಫ್ ನಾನು ಹಾಳು ಮಾಡ್ಕೊಳೋದು ಏನಕ್ಕೆ ಹೇಳ್ರಿ? ನನ್ನ ಲೈಫಲ್ಲಿ ಚೆನ್ನಾಗಿರಬೇಕು. ಏನಾದ್ರು ಇಕ್ಕಿದ್ದೆ ಒಲೆ ಮೇಲೆ, ನನ್ನ ಲೈಫಲ್ಲಿ ನಾನು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಗುರಿ. ನಮ್ಮ ಅಮ್ಮಂದು ಅದೇ.
ಏನ್ ಗೊತ್ತೇನಮ್ಮ, ನಮ್ಮನ್ನ ಆಡ್ಕೊಳೋರು ನಗೋರ್ ಮುಂದೆ ಎಲ್ಲ ನಾವು ಜೀವನದಲ್ಲಿ ಸಾಧನೆ ಮಾಡೋದೆ ಅದೇ ಒಂದ್ ಗುರಿ.
ಎಲ್ಲ ಸಾಧನೆ ಮಾಡಿ ತೋರಿಸ್ಬೇಕು.
ನಾವ್ ಚೆನ್ನಾಗಿರ್ಬೇಕು ಫಸ್ಟ್, ನಾವ್ ಚೆನ್ನಾಗಿರ್ಬೇಕು, ಆಮೇಲೆ ಬೇರೆಯವ್ರು. ಬೇರೆಯವ್ರದೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ಫಸ್ಟ್ ನಾವು, ಆಮೇಲೆ ಬೇರೆಯವ್ರು. ಏನ್ ಗೊತ್ತಾ, ಹೇಳೋರು ಹೊಟ್ಟೆ ಅವ್ರವ್ರ ಮನಸ್ಥಿತಿ ಏನೇನ ಹಂಗ್ ಗುರ್ತಿಸೋ ತರ ಹೇಳ್ತಾರೆ.
ಆಮೇಲೆ ನಾವು ಅವ್ರವ್ರಿಗೆ ಅನ್ಸ್ದಂಗೆ ಅವ್ರವ್ರು ಹೇಳ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತೀನಿ. ಈ ವ್ಲಾಗ್ ನಿಮ್ಗೊಂಚೂರು ಆಗಿದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ
ಏ ಇನ್ನೊಂದ್ಸರಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ಬೇಡ. ಕಮೆಂಟ್ ಮಾಡ್ರೆ ದುಡ್ಡು ಬರ್ತತೆ, ಲೈಕ್ ಮಾಡ್ರೆ ದುಡ್ಡು ಬರ್ತತೆ ಅಂತಾರೆ ಈಗ್ಲೇನೆ.
ಕಮೆಂಟ್ ಮಾಡ್ರಿ.
ನೀನ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ಇನ್ನು ಲೈಕ್ಕು ಮಾಡ್ಬೇಡ್ರಿ, ಶೇರು ಮಾಡ್ಬೇಡ್ರಿ, ಕಮೆಂಟು ಮಾಡ್ಬೇಡ್ರಿ, ಸುಮ್ನೆ ವಿಡಿಯೋ ನೋಡ್ರಿ ಇನ್ನು.
ಓಕೆ, ಬರ್ದೆ ಕಮೆಂಟ್ ಮಾಡಬೇಡಿ. ಆಯ್ತು, ಹೂ ಎಲ್ಲಾನು ಮಾಡ್ರಿ ನೀವು, ಲೈಕು ಶೇರ್ ಕಮೆಂಟ್ ಎಲ್ಲಾನು ಮಾಡಬೇಕು.
ಏ ಎಲ್ಲ ಮಾಡ್ಬೇಡ್ರಿ, ಸುಮ್ನೆ ವಿಡಿಯೋ ನೋಡ್ರಿ ಅಂತೇಳ.
ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಚೂಪ್, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಅಯ್ಯೋ, ಸಬ್ಸ್ಕ್ರೈಬ್ ಆಗ್ದಲೆ ವಿಡಿಯೋ ನೋಡ್ತಾರೆ ಕಣಮ್ಮ, ಯಾಕೋ ಈ ನಡುವೆ ಎಲ್ಲಾರು ನೀನು.
ಇಷ್ಟು ಸುನೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿ ಏನು ಮಾಡ್ತೀನಿ. ವ್ಲಾಗ್ ನಿಮ್ಗೊಂಚೂರಾದರೂ ಇಷ್ಟ ಆಗಿದ್ರೆ ಅದನ್ನೇ ಇನ್ನೊಂದ್ಸಲ ಹೇಳ್ತಿದ್ದೀನಿ. ಟಾಟಾ ಬಾಯ್ ಬಾಯ್. ನಾಳೆ ನೆಕ್ಸ್ಟ್ ವ್ಲಾಗ್ಗಳೊಂದಿಗೆ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ ಬರೋದು ಮೋಸ್ಟ್ಲಿ ಗಣಪತಿ ಬಿಡೋ ವ್ಲಾಗ್ಗೆ ಅಂತ ಅನಿಸುತ್ತೆ. ಓಕೆ ಬಾಯ್. ಇನ್ನೂ ಏನಾದರೂ ಅಲ್ಲಿ ಸ್ಪರ್ಧೆ ಏನಾದರೂ ಮಾಡ್ರೆ ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊತೀನಿ.
ಈ ಸರಿ ರಂಗೋಲಿ ಸ್ಪರ್ಧೆ ಎಲ್ಲ ಮಾಡ್ಬೇಕು ಅಂದ್ರೆ ಸಖತ್ತು ಮಳೆ.
ಓಕೆ ಫ್ರೆಂಡ್ಸ್,
ಯಾರ ರಂಗೋಲಿ ಸ್ಪರ್ಧೆನೂ ಇಲ್ಲ.
ಸಖತ್ತು ಮಳೆ ತುಮಕೂರಲ್ಲಿ ಮಾತ್ರ ಬೆಳಗಿಂದ ಚೆನ್ನಾಗಿ ಬಿಸಿಲು ಹೊಡೆಯುತ್ತೆ, ಮಧ್ಯಾಹ್ನ ರಾತ್ರಿಗೆ ದಬ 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 ಮಳೆ ಚುಚ್ಚುತ್ತೆ.
ಮಧ್ಯಾಹ್ನ ಮೂರ್ ಗಂಟೆ ಆಗ್ತಿದ್ದಂಗೆ ದಬ ದಬ ಮಳೆ ಚೆಸ್ತತಿ.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಚೆನ್ನಾಗಿರೋ ಕಮೆಂಟ್ ಮಾಡಿರಿ, ಡಬ್ಬ ಥರ ಕಮೆಂಟ್ ಮಾಡಿಬಿಡ್ರಿ.